Okay, ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಆಗಮಿಸಿರುವಂತಹ Kannada ಚಲನಚಿತ್ರದ ಹೆಸರಾಂತ ನಾಯಕ ಸರ್, ಒಂದ್ ನಿಮಿಷ. ನಮಸ್ಕಾರ tumkur. ಓಕೆ, ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಆಗಮಿಸಿರುವಂತಹ Kannada ಚಲನಚಿತ್ರದ ಹೆಸರಾಂತ ನಾಯಕ ಹಾಗೆ ಬಿಗ್ ಬಾಸ್ ಖ್ಯಾತಿಯ ಚಲನಚಿತ್ರ ನಟಿಯಾದಂತ anushree ರೈ ಅವರು ಬಂದಿದ್ದಾರೆ. ಅವರು ಕೂಡ ಜೋರಾದ ಚಪ್ಪಾಳೆ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಹಾಗೆ ಭರ್ಜರಿ ಬ್ಯಾಚುಲರ್ ಬರಲಿ. ಗಿಚ್ಚಿಗಿಲಿ 2 ವಿನ್ನರ್ ಆದಂತಹ ಚಂದ್ರಪ್ರಭು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ. ಹಾಗೆ ನಳ್ಳಿ ಮೂಳೆ ಗಿಲ್ಲಿ ನಟ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಹಾಗೆ ನಮ್ಮ ವಿಶ್ವ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಸುಸ್ವಾಗತ.
ನೋಡಿ, ನಮಗೆ ತುಮಕೂರಿಗೆ ಬರಲಿಕ್ಕೆ ಆಗಾಗ ನಮಗೆ ಆ ಥರದೊಂದು ಅವಕಾಶ ಸಿಗ್ತಾ ಇದೆ. ನಿಜಕ್ಕೂ ನಮಗೆ ಭಾಳ ತುಂಬ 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 ನಾನು ಪುಣ್ಯ ಮಾಡಿದ್ದೀನಿ ಅಂತಂತ ಅನ್ನೋದು ಆಯಿತು ಅಂತಂದರೆ ಈ ಊರಿಗೆ ಬರೋ ಅಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ ಅಂತ ಅನ್ನುವಂಥದ್ದು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಇಲ್ಲಂಥದ್ದು ಇವತ್ತು ನನ್ನ ತಂದೆಯವರು ಮತ್ತು ನನ್ನ ತಾಯಿಯಂದಿರು ರಂಗಭೂಮಿಯ ಸೇವೆಯನ್ನು ಶುರು ಮಾಡಿದಂಥ ಊರು ಇಲ್ಲೇ ಪಕ್ಕದಲ್ಲಿರುವಂಥದ್ದು. ಇವತ್ತು ಅದೇ ಊರಿಗೆ ಮತ್ತೆ ನನ್ನನ್ನು ಕರ್ಕೊಂಡು ಬರಲಿಕ್ಕೆ
ಬಂದಾಗೆಲ್ಲ ನಂಗೆ ಸಖತ್ ಖುಷಿ ಆಯ್ತದೆ. ಯಾಕಂದರೆ ಈ ಜನ ತೋರಿಸೋ ಪ್ರೀತಿ, ವಿಶ್ವಾಸ, ನಿಜವಾಗ್ಲೂ ವಿಶ್ವಾಸ ಅಣ್ಣ, ಏನಣ್ಣ ವಿಶ್ವಾಸ ಅನ್ನೋ ಹೆಸರಲ್ಲೇ ವಿಶ್ವಾಸ ಇದೆಯಲ್ಲಣ್ಣ. ಆದರೂ ವಿಶ್ವಾಸ ಅಣ್ಣನ ಬಗ್ಗೆ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ನಾನು ಹತ್ತಿದ ಕಾರು ಖಾಲಿ ಇತ್ತು, ಮಂಜಣ್ಣ ಹತ್ತಿದ ಕಾರು ಖಾಲಿ ಇತ್ತು, ಹೋಗಿ ಹೋಗಿ ಗಗನ ಹತ್ತಿದ ಕಾರಲ್ಲಿ ಹತ್ಬೇಕಣ್ಣ ನೀವು.
ಇದನ್ನು ಅವ್ರ ಹೆಂಡ್ತಿ ಕೇಳಬೇಕು ಆ್ಯಕ್ಚುಲಿ.
ಏನ್ ಮೇಡಮ್ ಕೇಳಲ್ವ ಮೇಡಮ್ ಏನು ನೀವು? ಅಲ್ಲ, ಅವ್ರು ಇಳಿದು ಬಿಟ್ರು, ಇವ್ರು ಹತ್ಲಿ ಅಂದ್ಬಿಟ್ಟು ಮೇಡಮ್ ಇಳಿದೇ ಬಿಟ್ರು ಪಾಪ. ಏನ್ ಮೇಡಮ್ ಇದು? ಮೇಡಮ್ ಬನ್ನಿ, ನಿಮ್ ಜೊತೆ ಮಾತಾಡ್ಬೇಕು ನಾನು. ಬನ್ನಿ ಮೇಡಮ್ ಇಲ್ಲಿ. ಏ ಬನ್ನಿ ಮೇಡಮ್, ನಾಚಿಕೆ ಬಿಡಿ ನಿಮ್ದೇ.
ಇಲ್ಲಿ 1 ಗ್ರಾಮ್ ಚಿನ್ನ ಲಾಸ್ ಆಗುತ್ತೆ ಮೇಲೆ ಹುಷಾರು
ಇಲ್ಲ, ಈಗ ನಾ 5 ಗ್ರಾಮ್ ಕೊಡ್ಬೇಕು, ಹಂಗೆ ಮಾಡ್ತೇವೆ ಮೇಡಮ್. ಮೇಡಮ್ ಯಾಕೆ ನಿಮ್ಗೇನು ಏನು ಕೇಳೋದಿಲ್ಲ ಮೇಡಮ್ ವಿಶ್ವಾಸ ಅಣ್ಣ ನೀವು?
ಕೇಳ್ತೀವಿ.
ಏನು ಕೇಳ್ತೀರಾ?
ಅವ್ರು ಕೊಟ್ಬಿಡ್ತಾರೆ ಕೆಲವು ಮುಂಚೆ.
ಏನ ಟಕರ್ ಟಕರ್ ಟಮ್ಟೇಟು, ನಮ್ tumkur ಜನ ಯಾವತ್ತಿದ್ರು ಅಲ್ಟಿಮೇಟು. ನಿಜವಾಗ್ಲೂ ಸಖತ್ ಖುಷಿ ಆಯ್ತು ವಿಶ್ವಾಸಣ್ಣ. ನಾನೇನಾರು ನಿಜವಾಗ್ಲೂ ಮದುವೆ ಆದ್ರೆ ಇಲ್ಲೇ ಬಂದು ಚಿನ್ನ ಎಲ್ಲನೂ ಪರ್ಚೇಸ್ ಮಾಡ್ತೀನಿ, ಒಂಚೂರು ಡಿಸ್ಕೌಂಟ್ ಆಗಿ ಕೊಡ್ಬೇಕು ಅಣ್ಣ.
ನಮಸ್ಕಾರ ಕಣ್ರಪ್ಪ. ಸಿಕ್ಕಾಪಟ್ಟೆ ಜನ ನಮ್ಮೂರಿಗೆ ಬರೋದೇ ಒಂಥರ ಖುಷಿ. ಅಣ್ಣ ಹೇಳ್ತಾ ಇದ್ರು ಗುಬ್ಬಿಲಿ ಸಿಕ್ಕಾಪಟ್ಟೆ ಕಲಾವಿದರು, ಎಷ್ಟು ಜನ ಕಲಾವಿದರು, ಎಲ್ರಿಗೂ ನಾಂದಿ ಥರ ಒಂಥರ ಗುರುಕುಲ ಥರ ಗುಬ್ಬಿ. ತುಮಕೂರಿಗೆ ನಮ್ಮ ವಿಶ್ವಾಸಣ್ಣವ್ರು ಕರೆದಿದ್ದಾರೆ, ಭಾಳ ಖುಷಿ ಆಯಿತು. ಎಲ್ರಿಗೂ ನಾವು ಮಾತಲ್ಲಿ ಬರೀ ಬಂಗಾರ ಚಿನ್ನ ಬೆಳ್ಳಿ ಅಂತ ಕರಿತೀವಿ. ಅಣ್ಣ ನೋಡಿದ್ರೆ ಐದೈದು ಶಾಖೆ ಓಪನ್ ಮಾಡಿ ಬಂಗಾರ ನಿಜವಾಗ್ಲೂ ಇಟ್ಟಿದ್ದಾರೆ. ಬಂಗಾರದ ಮನುಷ್ಯನ ವಿಶ್ವಾಸ ಅವರು. ಇನ್ನೂ ಸಿಕ್ಕಾಪಟ್ಟೆ ಬ್ರಾಂಚ್ಗಳು ಓಪನ್ ಆಗಲಿ ಸರ್, ಎಲ್ಲ ಬ್ರಾಂಚ್ಗೂ ನಮ್ಮನ್ನು ಕರೀರಿ. ಗಿಲ್ಲಿ ಹೇಳ್ದಂಗೆ ಗಿಲ್ಲಿಗೆ ಮದುವೆ ಆದ್ರೆ, ಒಂದ್ ವೇಳೆ ಆದ್ರೆ ಡೌಟಲ್ಲೇ ಇದೆಯಾ, ಹೋಗ್ಲಿ ಬಿಡು.
ಅಲ್ಲ.
ನಾವು ಗೇದಿರೋ ದುಡ್ಡೆಲ್ಲ ಅತ್ತಾಗಿತ್ತಾಗ ಹೋಯ್ತದೆ, ಏನ್ ಮಾಡೋಣ ಅನ್ನಂಗೆ. ನಿಜವಾಗ್ಲೂ ಗೇದಿರೋ ದುಡ್ಡು ಅತ್ತಾಗಿತ್ತಾಗ ಎಲ್ಲೂ ಹೋಗಕ್ಕೆ ಬಿಡದೆ ಬೇಡ. ನಮ್ ದುಡ್ಡೆಲ್ಲ ಎಲ್ಲೂ ಬರ್ಬೇಕು ಅಂದ್ರೆ ಭೂಮಿ ಮೇಲೆ, ಇನ್ನೊಂದು ಚಿನ್ನದ ಮೇಲೆ, ಇವೆರಡ್ರ ಮೇಲೆ ನಾವು ದುಡ್ಡ ಎಷ್ಟು ಸುರಿದ್ರುವೆ ನಮ್ಗಲ್ಲ, ನಮ್ಮ ಮಕ್ಳಿಗೆ, ನಮ್ಮ ಮೊಮ್ಮಕ್ಳಿಗೆ ಅದ್ ನಿಜವಾಗ್ಲೂ ಒಂದು ಒಳ್ಳೆ ದಾರಿದೀಪ ಆಗ್ತದೆ ಅಂತ.
ಇದೆ. ನಿಮ್ಮ ಒಂದೆರಡು ಮಾತುಗಳು.
ತುಂಬ ಖುಷಿ ಆಯಿತು ತುಮಕೂರಿಗೆ ಬಂದ್ಬಿಟ್ಟು. ನಾನು ಆಗಲೇ ಕಾರಲ್ಲಿ ಬರ್ತಾ ಸರ್ನ ಕೇಳಿದೆ, ಯಾಕೆ ಸರ್ 5 ಬ್ರಾಂಚ್ನ ತುಮಕೂರಲ್ಲೇ ಮಾಡಿದ್ದೀರಾ, ಬೇರೆ ಬೇರೆ ಊರಲ್ಲಿ ಮಾಡಿ ಇನ್ನೂ ಇಂಪ್ರೂವ್ ಮಾಡ್ಬೋದಿತ್ತಲ್ವಾ ಅಂತ. ಅವರು ಹೇಳಿದ್ದೊಂದೇ, ನಮ್ಮೂರನ್ನ ಇಂಪ್ರೂವ್ ಮಾಡೋಣ ಮೊದಲು, ನಮ್ಮ ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡೋಣ ಅಂತ. ಪ್ರತಿಯೊಂದು ಶಾಖೆ ಓಪನ್ ಮಾಡಿದಾಗೂ ಎಷ್ಟು ಜನಕ್ಕೆ ಕೆಲಸ ಸಿಗುತ್ತಂತ ಯಾರಾದರೂ ಯೋಚನೆ ಮಾಡಿದ್ದೀರಾ? ಎಂಪ್ಲಾಯ್ಮೆಂಟ್, ಉದ್ಯೋಗ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಇವಾಗ ಒಂದು ಬ್ರಾಂಚ್ ಓಪನ್ ಆಗಿದೆ ಅಂದರೆ ಅದರಿಂದ ಎಷ್ಟೋ ಜನಕ್ಕೆ ಕೆಲಸ ಸಿಕ್ಕಿರುತ್ತೆ, ಒಂದು ಮನೆ ನಡೆಯುತ್ತೆ, ಅದು ಒಂದು.
ಇಷ್ಟು ಜನ ಎಲ್ಲ ಬಂದಿದ್ದೀರಾ, ತುಂಬ ಖುಷಿ ಆಗ್ತಿದೆ. ಈ ವಿಶ್ವಾಸ ಇಷ್ಟೇ ಚೆನ್ನಾಗಿ ತೋರಿಸ್ತಾ ಇರಿ. ನಿಮ್ಗೆ ಒಳ್ಳೆ ಚಿನ್ನ, ಒಳ್ಳೆ ಗುಣಮಟ್ಟದ ಚಿನ್ನ ಕೊಡ್ತೀನಿ. ಎಲ್ಲೇ ಏನಾದರೂ ನನ್ನ ಕಡೆಯಿಂದ ತಪ್ಪಾಗಿದ್ರೆ ಕ್ಷಮಿಸಿ. ಇನ್ನೇನು ಹೇಳಲ್ಲ. Thank you, thank you, thank you.